ಯಾಸಿನ್ kittur ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. bailhongal ತಾಲೂಕಿನ ಬುಡರಕಟ್ಟಿ ಗ್ರಾಮದಲ್ಲಿ ವೈರಾಗ್ಯ ಚಕ್ರವರ್ತಿ ಶ್ರೀ ಗುರು ಮಡಿವಾಳೇಶ್ವರ ಮಠದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಶ್ರೀ ಗುರು ಮಡಿವಾಳೇಶ್ವರ ಪುರಾಣ ದಿನಾಂಕ 5/8/2024ರಿಂದ ದಿನಾಂಕ 5/9/2024ರವರೆಗೆ ಒಂದು ತಿಂಗಳ ಕಾಲ ನಡೆಯುತ್ತಲಿದ್ದು, ಇದರ ಸಂಪೂರ್ಣ ವರದಿಯನ್ನು hay Malaprabha ಯೂಟ್ಯೂಬ್ ಚಾನೆಲ್ದ ಸಹ ಸಂಪಾದಕರಾದ ಮಡಿವಾಳಪ್ಪ kittur ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಶಿವ ಪಂಚಾಕ್ಷರಿ ಮಹಾಸ್ವಾಮಿಗಳು ಸಾಕಿನ್ ಬುಡರಕಟ್ಟಿ ಇವರ ಸಾನ್ನಿಧ್ಯದಲ್ಲಿ ಮತ್ತು ಗ್ರಾಮದ ಹಿರಿಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಅಲ್ಲದೆ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ವೇದಮೂರ್ತಿ ಗುರುಲಿಂಗಯ್ಯ ಹಿರೇಮಠ್ ಸಾ ಬೆಳವಡಿ ಇವರಿಂದ ಕರ್ತೃ ಗದ್ದುಗೆಗೆ ರುದ್ರಾಭಿಷೇಕ ಜರುಗುವುದೆಂದು ತಿಳಿಸಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವಾಮೃತಬಹುದಯ್ಯ, ನೀನೊಲಿದರೆ ಸಕಲ ಪದಿಫಲಾರ್ಥಗಳು ಇದರಲ್ಲಿಪ್ಪವಯ್ಯ ಕೂಡಲ ಸಂಗಮದೇವ. ಈ ಬುಡರಕಟ್ಟಿ ಗ್ರಾಮದ ಶ್ರೀ ಗುರು ಮಡಿವಾಳೇಶ್ವರ ಮಠದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಶ್ರವಣ ಸಂಭ್ರಮ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ಎಲ್ಲ ಭಕ್ತರ ಅಪೇಕ್ಷೆಯ ಮೇರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶ್ರಾವಣ ಮಾಸದ ಪೂರ್ತಿ ಒಂದು ತಿಂಗಳ ಕಾಲ ಭಗವಂತನ ನಾಮಸ್ಮರಣೆಯನ್ನು ಮಾಡುವಂಥ ಒಂದು ಸಂಪ್ರದಾಯ ನಮ್ಮ ಧರ್ಮದಲ್ಲಿ ಇದೆ. ಆದ್ದರಿಂದ ಈ ಒಂದು ಶ್ರಾವಣ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಶ್ರೀ ಗುರು ಮಡಿವಾಳೇಶ್ವರ ಪುರಾಣವನ್ನು ವೇದಮೂರ್ತಿ ಶ್ರೀ ಬಸವಕುಮಾರ ಶರಣರು ಹುಬ್ಬಳ್ಳಿ ಇವರ ಅಮೃತವಾಣಿಯಿಂದ ಈ ಪುರಾಣದನ್ನು, ಮಡಿವಾಳೇಶ್ವರರ ಚರಿತ್ರೆಯನ್ನು ಎಲ್ಲ ಭಕ್ತರು ಆಸ್ವಾದಿಸುತ್ತಿದ್ದಾರೆ. ಹಾಗಾಗಿ ಶ್ರಾವಣ ಮಾಸದ ನಿಮಿತ್ತ ಈ ಮಠದಲ್ಲಿ ಕರ್ತೃ ಗದ್ದುಗೆಗೆ ರುದ್ರಾಭಿಷೇಕ ಮತ್ತು ದಿವಸ ಅನ್ನದಾಸೋಹ ಎಲ್ಲ ಕಾರ್ಯಕ್ರಮಗಳನ್ನು ಈ ಮಠದ ಎಲ್ಲ ಶಿಷ್ಯವೃಂದರು ಅವರಿವರೆನ್ನದೇ ಕಲ್ಲಯ್ಯ ಆಗಿರ್ಬೋದು, ಷಣ್ಮುಖ ಆಗಿರ್ಬೋದು, ಶಿವು ಆಗಿರ್ಬೋದು, ಸಂಗೊಳ್ಳಿ ಆಗಿರ್ಬೋದು, ಚಂಬಣ್ಣ ಆಗಿರ್ಬೋದು, ರಾಜು ಸವಟಿಗೆ ಆಗಿರ್ಬೋದು, ಎಲ್ಲ ಇನ್ನೂ ಹಲವಾರು ಅವರಿವರೆನ್ನದೇ ಎಲ್ಲ ಒಂದು ಶಿವು ಅಭಿಷೇಕ ಆಗಿರ್ಬೋದು, ಇಂಥ ಅವರಿವರೆನ್ನದೇ ಎಲ್ಲ ಸಣ್ಣ ಮಕ್ಕಳಿಂದ ಹಿಡಿದುಕೊಂಡು ಹಿರಿಯರವರೆಗೂ ಎಲ್ಲರೂ ಮಠದ ಬಗ್ಗೆ ಬಹಳ ಕಾಳಜಿಯಿಂದ, ಶ್ರದ್ಧೆಯಿಂದ ಆ ಮಡಿವಾಳೇಶ್ವರರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವದರಿಂದ ಈ ಹಳ್ಳಿಯೊಳಗಾಗಲಿ ಅಥವಾ ಸುತ್ತಮುತ್ತಲ ಹಳ್ಳಿಗಾಗಲಿ ಆ ಭಗವಂತ ಒಳ್ಳೆಯದನ್ನು ಮಾಡಲಿ, ಸಮೃದ್ಧಿಯಾಗಿ ಮಳೆ ಬೆಳೆಯನ್ನು ಕರುಣಿಸಲಿ ಅನ್ನತಕ್ಕಂಥ ಒಂದು ಸಂದೇಶವನ್ನು ನಾವು ಕೊಡ್ತಾ ಇದ್ದೀವಿ. ಶಿವಂ ಭೂಯಾತ್.
ಧನ್ಯವಾದ.
ಕೀರ್ತನಕೇಸರಿ ಪ್ರಶಸ್ತಿ ವಿಜೇತರಾದ ಶ್ರೀ ವೇದಮೂರ್ತಿ ಬಸವಕುಮಾರ್ ಶರಣರು ಹುಬ್ಬಳ್ಳಿ ಹಂಚಿನಾಳ ಇವರಿಂದ ದಿನನಿತ್ಯ ಪುರಾಣ ಪ್ರವಚನ ನಡೆಯುವುದು.
ಮತ್ತೆ ಪಯಣವನ್ನ ಬೆಳೆಸುವಂತರಾಗ್ತಾ ಇದ್ದಾರೆ. ಇಲ್ಲಿ ಅಫ್ಜಲಪುರದ ಬಳಿ ಒಂದು ಹಳ್ಳದಲ್ಲಿ ಹೇಸಿಗೆ ಎಲ್ಲ ಇದು ಹೊಣ್ಣ ಅನ್ನುವಂಥ ಸ್ಥಿತಿ. ಮಡಿವಾಳ ಶಿವಯೋಗಿಗಳು ಹಾಗೂ ನಾಗಲಿಂಗ ಸ್ವಾಮಿಗಳು ಏನು ಮಾಡಿದ್ರಪ್ಪ ಅಂತಂದ್ರೆ, ಅಲ್ಲಿ ಪಯಣವನ್ನು ನಡೆಸುತ್ತಾ ಕಾರಣಾರ್ಥಕವಾದಂತ ಮಾತುಗಳನ್ನ ಆಡುತ್ತಾ ಆಡುತ್ತಾ ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲಿಗೆ ಹೋದ್ರಪ್ಪ ಅಂತಂದ್ರೆ ಒಂದು ಗ್ರಾಮದ ಗುಡಿಯಲ್ಲಿ ಹೋಗಿ ಮಲಗ್ತಾರೆ. ಆ ಗ್ರಾಮದ ಗುಡಿಯಲ್ಲಿ ಮಲಗಿದಂತ ಸ್ಥಿತಿ ಒಳಗೆ ಏನಾಗಿತ್ತಪ್ಪ ಅಂತಂದ್ರೆ, ಇಬ್ರು ಕೂಡ ಹೋಗುವಂತ ಹಾದಿ ಒಳಗೆ ಅವನೊಂದಂತಾನೆ ಇವೊಂದಂತಾನೆ, ಇಬ್ಬರಿಗೆ ಜಗಳ ಆಗ್ತದೆ. ಜಗಳಾಗಿ ಇವರೊಂದು ದಿಕ್ಕಿಗೆ ಹೋಗ್ತಾರೆ ನಾಗಲಿಂಗ ಸ್ವಾಮಿಗಳು, ಮಡಿವಾಳ ಶಿವಯೋಗಿಗಳು ಒಂದು ದಿಕ್ಕಿಗೆ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಮಡಿವಾಳ ಶಿವಯೋಗಿಗಳು ಒಂದು ಜಾಗದಲ್ಲಿ ಒಂದು ಕುಗ್ರಾಮ ಬರ್ತದ, ಆ ಗ್ರಾಮದಲ್ಲಿ ಒಂದು ಗುಡಿ ಒಳಗೆ ಮಲಗುತ್ತಾರೆ. ಆ ಮಲಗಿದಂತ ಸ್ಥಿತಿ ಒಳಗೆ ಇರುವಂತಹ ಗುರುಗಳನ್ನ ಒಬ್ಬ ಆ ಊರ ಗೌಡತಿ ಬರ್ತಾಳೆ. ಆ ಊರ ಗೌಡತಿ ಬರ್ತಾಳೆ, ಅವಳಿಗೆ ಮದುವೆ ಆಗಿರ್ತದ. ಆದ್ರೂ ಕೂಡ ಆ ತಾಯಿ ಬರ್ತಾಳೆ. ನೋಡಿದಾಗ ಆ ಗುರುಗಳನ್ನೇ ನೋಡ್ತಾ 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 ಆ ಗುಡಿಗೆ ಬರ್ತಾಳೆ. ಯಾವಾಗ ಆ ಗುಡಿಗೆ ಬಂದಾಕ್ಷಣವೇ ಕೂಡ ಆ ಗುರುಗಳನ್ನು ನೋಡಿ ಮನಪೂರ್ವಕವಾದಂತ ಭಕ್ತಿ ಬರ್ತದ. ಏನು ಚೈತನ್ಯ, ಆ ಗುರುವಿನಲ್ಲಿರುವಂತಹ ಕಳೆಯಾದರೂ ಏನು ಅಂತೇಳಿ ಆ ಚೈತನ್ಯದ ಮುಖವನ್ನು ನೋಡ್ತಾ ಇದ್ದಾಳೆ ಆ ಗೌಡತಿ. ಮುಖವನ್ನು ನೋಡಿ ಅಪ್ಪ ಅಂತೇಳಿ ಆ ಗುರುಗಳಿಗೆ ಕಾಲವನ್ನು ಹಿಡ್ಕೊಳ್ತಾ ಇದ್ದಾಳೆ. ಆನಂದದಿಂದ ನಮಸ್ಕಾರವನ್ನು ಮಾಡಿ, ಅಪ್ಪ ನೀವು ನನ್ನ ಮನೆಗೆ ಬರಬೇಕು ಅಂತಂದಾಗ ನೋಡ್ತಾಯಿ ಅವನನ್ನ ಪರೀಕ್ಷೆ ಮಾಡ. ಆ ತಾಯಿಯನ್ನ ಪರೀಕ್ಷೆ ಮಾಡ್ಬೇಕಂತೇಳಿ ಮಡಿವಾಳ ಶಿವಯೋಗಿಗಳು ಏನು ಮಾಡ್ತಾರಂತ ನೋಡುವ, ಬ್ಯಾಡ ನಿನ್ನ ಮನೆಗೆ ಬರುದು, ನಿಮ್ಮ ಮನೆಯವರು ನನ್ನ ಬಿಟ್ಟಾರನವ, ಈ ಮುಳನ್ನು ಯಾಕೆ ಕರ್ಕೊಂಡು ಬಂದಿ ಅಂತೇಳಿ ಅಂದಗಿಂದಾನವ, ಬ್ಯಾಡ ತಾಯಿ ಬ್ಯಾಡ ನೀವು ಹೋಗು. ಇಲ್ಲ ಅಪ್ಪ, ಒಂದು ಕ್ಷಣ ಸೈಲೆಂಟ್ ಆಗ್ತಾ ಇದ್ದಾಳೆ. ಆದಂತ ಸಂದರ್ಭವನ್ನು ನೋಡಿ, ಅಪ್ಪ ನೀನು ಬಿಡುವುದಿಲ್ಲ, ನಿನ್ನ ಮನೆಗೆ ಬರಲೇಬೇಕಂತ.
ಆಯ್ತು, ಕಾಡಿ ಬೇಡಿ ಏನೋ ಮಾಡಿ ಮನೆಗೆ ಕರ್ಕೊಂಡು.
bailhongal ತಾಲೂಕಿನ ಬುಡ್ರಕಟ್ಟಿ ಗ್ರಾಮದಲ್ಲಿ ಶ್ರೀ ಗುರು ಮಡಿವಾಳೇಶ್ವರ ಮಠದಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರೀ ಪರಮಪೂಜ್ಯ ಶ್ರೀ ಶಿವಪಂಚಾಕ್ಷರಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಮಡಿವಾಳೇಶ್ವರ ಪುರಾಣ ಚರಿತ್ರೆಯನ್ನು ಮಠದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಬುಡ್ರಕಟ್ಟಿಯ ಸಕಲ ಸದ್ಭಕ್ತರು ಮತ್ತು ತಾಯಂದಿರ ಎಲ್ಲ ಪ್ರೋತ್ಸಾಹದಿಂದ ಈ ಕಾರ್ಯಕ್ರಮವು ಬಹಳ ಒಂದು ಸುಂದರವಾಗಿ ನಡೀತಾ ಇದೆ.
ಗ್ರಾಮದ ರಾಜು ಸವಟಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಪ್ರತಿಕ್ರಿಯಿಸಿದ್ದು ಹೀಗೆ.
ಮತ್ತು ಬುಡ್ರಕಟ್ಟಿ ಎಲ್ಲ ಯುವಕರು ಕೂಡ ಈ ಕಾರ್ಯಕ್ರಮದಲ್ಲಿ ಅಷ್ಟೇ ತನುಮನ ಧನದಿಂದ ಎಲ್ಲರೂ ಪ್ರೋತ್ಸಾಹ ಮಾಡುತ್ತಿದ್ದಾರೆ. ಒಂದಿಷ್ಟು ಯುವಕರಂತೆ ಭಾಳ ಅಚ್ಚುಕಟ್ಟಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಪ್ರತಿ ವರ್ಷ ಶ್ರಾವಣ ಸೋಮವಾರದ ನಿಮಿತ್ತವಾಗಿ ಪ್ರತಿ ವರ್ಷ ಇದೇ ಥರನಾಗಿ ಈ ಒಂದು ಪ್ರವಚನ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳೋಣ ಅಂತೇಳಿ ಪೂಜ್ಯರು ಆಗಾಗಲೇ ಹೇಳಿದ್ದಾರೆ. ಮತ್ತು ಪ್ರತಿ ಅಮಾವಾಸ್ಯೆ ನಿಮಿತ್ತವಾಗಿ ಕೂಡ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮವನ್ನು ಕೂಡ ಮಾಡೋಣ ಅಂತ ಹೇಳಿ ಕಾಸ ಒಂದು ನುಡಿಗಳನ್ನು ಶ್ರೀಗಳು ಹೇಳಿದ್ದಾರೆ. ನಮ್ಮ ಬುಡ್ರಕಟ್ಟಿಯ ಸಕಲ ಯುವಕರು ಮತ್ತು ಗುರು ಹಿರಿಯರು ಶ್ರೀಗಳ ಸಲಹೆ ಮೇರೆಗೆ ಎಲ್ಲ ಕಾರ್ಯಗಳನ್ನು ನಾವು ಮಾಡಿಕೊಂಡು ಹೋಗ್ತೇವೆ ಅಂತ ಹೇಳಿ ಶ್ರೀಗಳ ಪಾದಗಳಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತೇನೆ.
ಧನ್ಯವಾದ ಸರ್.
ಧನ್ಯವಾದಗಳು.
ದಿನನಿತ್ಯ ನೂರಾರು ಹೆಣ್ಣು ಮಕ್ಕಳು, ಗ್ರಾಮದ ಅನೇಕ ಭಕ್ತರು ಪುರಾಣ ಪ್ರವಚನದಲ್ಲಿ ಭಾಗವಹಿಸಿ ಶ್ರೀ ಗುರು ಮಡಿವಾಳೇಶ್ವರರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ನಿತ್ಯ ಅನ್ನಪ್ರಸಾದವನ್ನು ಒಂದೊಂದು ಓಣಿಯ ಭಕ್ತರು ಮಾಡುತ್ತಿದ್ದಾರೆ. ಬಸವರಾಜ್ ಮಂಗಳಗಟ್ಟಿ ಹಾಗೂ ನಿಂಗಪ್ಪ ಗಾಣಿಗೇರ್ ಇವರಿಂದ ಸಂಗೀತ ಕಾರ್ಯಕ್ರಮ ಜರುಗುತ್ತಿದೆ. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶಂಕರ್ ಮಂಗಳಕಟ್ಟಿ, ಕಲ್ಲಯ್ಯ ಹುಗ್ಗಿ, ಶಿವಪ್ಪ ಅಡಕಿ, ಚಂಬಣ್ಣ ಬಶೆಟ್ಟಿ, ಬಸು ಸಂಗೊಳ್ಳಿ, ಮಹಾಂತೇಶ್ ನರ್ಗುಂದ್, ಅಭಿಷೇಕ್ ಮಂಗಳಗಟ್ಟಿ, ಶ್ರೀಧರ್ ಸವಟಗಿ, ಆನಂದ್ ಪತ್ರಪ್ಪನವರ್, ಸಂದೀಪ್ ಅಡಕಿ ಉಪಸ್ಥಿತರಿದ್ದರು. ದಿನನಿತ್ಯದ ಕಾರ್ಯಕ್ರಮ ನಿರೂಪಣೆಯನ್ನು ಶಿಕ್ಷಕ ಷಣ್ಮುಖ್ ತೋಟಗಿ ನಿರ್ವಹಿಸುತ್ತಿದ್ದಾರೆ.
ಈ ಸಂದರ್ಭದಲ್ಲಿ ಪ್ರವಚನಕಾರರಾದ ಶ್ರೀ ವೇದಮೂರ್ತಿ ಬಸವಕುಮಾರ್ ಶರಣರು ಹುಬ್ಬಳ್ಳಿ ಅಜ್ಜನಾಳ್ ಇವರು ಪ್ರತಿನಿತ್ಯ ನಡೆಯುವ ಕೀರ್ತನ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಂಡು ಹೋಗ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರು ನಮ್ಮ ಯೂಟ್ಯೂಬ್ಗೆ ಸಂದರ್ಶನ ಮಾಡಿದಾಗ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಹೀಗೆ. ಸರ್,
ಇವತ್ತಿನ ದಿನಮಾನಗಳಲ್ಲಿ ಶ್ರಾವಣ ಸಂಭ್ರಮ ಅಂಥೇಳಿ ಈ ಬುಡರಕಟ್ಟಿ ಗ್ರಾಮದಲ್ಲಿ ಬಹಳಷ್ಟು ಅಚ್ಚುಕಟ್ಟವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ನಾವು ನೆರವೇರಿಸ್ಕೊಂತ ಬಂದಿದ್ದೇವೆ. ಈ ಶ್ರಾವಣ ಮಾಸದ ಸಂಭ್ರಮ ಅಂತಂದರೆ ಅತಿ ಉತ್ಸುಕತೆಯಿಂದ ಎಲ್ಲ ಭಕ್ತಾದಿಗಳು ಕೂಡ ಈ ಗ್ರಾಮದವರು, ಹೆಣ್ಣು ಮಕ್ಕಳೇ ಇರ್ಬೋದು, ಗಂಡು ಮಕ್ಕಳೇ ಇರ್ಬೋದು, ಸಣ್ಣ ಮಕ್ಕಳೇ ಇರ್ಬೋದು, ಪ್ರತಿಯೊಬ್ಬರು ಕೂಡ ಈ ಗುರುವಿನ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಅತಿ ಭಕ್ತಿಯಿಂದ ಈ ಶ್ರಾವಣ ಸಂಭ್ರಮದ ಗುರುವಿನ ಹಿತವಾದ ನುಡಿಗಳನ್ನು ಕೇಳ್ತಾ ಇದ್ದಾರೆ ಅಂತಂದರೆ ಇದು ನಮ್ಮ ನಿಮ್ಮೆಲ್ಲರ ಸುದೈವ ಅನ್ನುವಂಥ ವಿಚಾರ. ಯಾಕಂತಂದರೆ ಈಗ ಏನು ಫಾಸ್ಟ್ ಯುಗ ಇದು, ಇದು ಕಲಿಯುಗ ಅನ್ನುವಂಥ ಪರಿಸ್ಥಿತಿ ಒಳಗೆ ಏನಾಗಾಕತ್ತದಪ್ಪ ಅಂತಂದರೆ ಈ ಕಲಿಯುಗದಲ್ಲಿ ಭಕ್ತಿ ಕಡಿಮೆ ಆಗಾಕತ್ತದ. ಬೇರೆ ಹಳ್ಳಿಗಳಲ್ಲಿ ನಾವೆಲ್ಲ ತೂಕವನ್ನು ಮಾಡಿದರೆ ಭಕ್ತಿ ಕಡಿಮೆ ಆಗ್ಯದ. ಆದ್ರೆ ಬುಡ್ರಕಟ್ಟಿಯಲ್ಲಿ ಗರಗದ ಮಡಿವಾಳೇಶ್ವರ ಅನ್ನುವಂಥ ಒಂದು ನಾಮವನ್ನು ಕೇಳಿದರೆ ಸಾಕು, ಆ ಭಕ್ತಾದಿಗಳು ಚಿಕ್ಕ ಮಕ್ಕಳಿನಿಂದ ಹಿಡಿದು ದೊಡ್ಡ ದೊಡ್ಡ ಮಕ್ಕಳವರೆಗೆ, ದೊಡ್ಡದವರಿಗೂ ಹಿರಿಯರವರೆಗೆ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಗುರು ಮಡಿವಾಳೇಶ್ವರನ ಕೃಪೆಗೆ ಪಾತ್ರ ಆಗ್ತಾರೆ. ಇದು ಬಹಳ ಸಂತೋಷಕರವಾದಂಥ ವಿಷಯ ಅಂತೇಳಿ ತಮ್ಮೆಲ್ಲರಿಗೂ ಕೂಡ ತಿಳಿಸಲು ಸಂತೋಷ ಪಡ್ತಾ ಇದ್ದೇನೆ. ಓಂ ನಮಃ ಶಿವಾಯ.
ವರದಿ ಯಾಸಿನ್ kittur, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.